ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಆಗಸ್ಟ್ 21ರಿಂದ ಆಗಸ್ಟ್ 24ರವರೆಗಿನ ಪ್ರಮುಖ ಇಂಪಾರ್ಟೆಂಟ್ ಆಗಿರುವಂತಹ ಕರೆಂಟ್ ಅಫೇರ್ಸ್ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ, ನಾಳೆ KAS exam ಯಾರು ಬರಿತಾ ಇದ್ರ, ಪ್ರಿಲಿಮ್ಸ್ ಎಕ್ಸಾಮ್ ಅನ್ನ ಪರೀಕ್ಷೆ ಬರಿತಾ ಇರುವಂತಹ ಅಭ್ಯರ್ಥಿಗಳಿಗೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಕಡೆ ವತಿಯಿಂದ all the very best. Okay, ಚೆನ್ನಾಗಿ ಪರೀಕ್ಷೆಯನ್ನ ಅಟೆಂಡ್ ಮಾಡಿ. ಬನ್ನಿ, ಮೊದಲ ಪ್ರಶ್ನೆ ನೋಡಿ. ಇತ್ತೀಚೆಗೆ ಯೂಟ್ಯೂಬ್ನಲ್ಲಿ ಚಾನೆಲ್ ಆರಂಭಿಸುವ ಮೂಲಕ ಯಾವ ಫುಟ್ಬಾಲ್ ಆಟಗಾರ ಸುದ್ದಿಯಲ್ಲಿದ್ದಾರೆ? Which footballer was in news for starting a channel on YouTube? ಉತ್ತರ ಆಪ್ಷನ್ 1, ಕ್ರಿಸ್ಟಿಯಾನೋ ರೊನಾಲ್ಡೋ. ಪೋರ್ಚುಗೀಸ್ನ ಹೆಸರಾಂತ ಫುಟ್ಬಾಲ್ ಆಟಗಾರ ಕ್ರಿಸ್ಟಿಯಾನೋ ರೊನಾಲ್ಡೋ ತಮ್ಮದೇ ಆದ ಚಾನೆಲ್ ಅನ್ನು ಆರಂಭಿಸುವ ಮೂಲಕ ಯೂಟ್ಯೂಬ್ ಜಗತ್ತಿಗೆ ಕಾಲಿಟ್ಟಿದ್ದಾರೆ. ಪ್ರತಿಷ್ಠಿತ ಬ್ಯಾಲನ್ ಡಿ ಓರ್ ಪ್ರಶಸ್ತಿಯನ್ನು 5 ಬಾರಿ ಗೆದ್ದಿರುವಂತಹ 39 ವರ್ಷದ ರೊನಾಲ್ಡೋ ಸೌದಿ ಅರೇಬಿಯಾ ಮೂಲದವರಾಗಿದ್ದು, ಅಲ್ ನಸ್ರ್ ಫುಟ್ಬಾಲ್ ಕ್ಲಬ್ ಪರ ಆಟ ಆಡ್ತಾ ಇದ್ದಾರೆ. ಕಾಯುವಿಕೆ ಮುಗಿದಿದೆ, ನನ್ನ ಯೂಟ್ಯೂಬ್ ಚಾನಲ್ ಕೊನೆಗೂ ಬಂದಿದೆ. ಚಂದಾದಾರರಾಗಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೊಸ ಪ್ರಯಾಣದಲ್ಲಿ ನನ್ನೊಂದಿಗೆ ಸೇರಿಕೊಳ್ಳಿ ಅಂತ ಸಾಮಾಜಿಕ ಮಾಧ್ಯಮದ ಮೂಲಕ ರೊನಾಲ್ಡೋ ಘೋಷಣೆ ಮಾಡಿದ್ದಾರೆ. ಕೇವಲ ಒಂದೇ ದಿನದಲ್ಲಿ 1 ಕೋಟಿಗೂ ಹೆಚ್ಚು ಸಬ್ಸ್ಕ್ರೈಬರ್ಸ್ಗಳನ್ನ ಕ್ರಿಸ್ಟಿಯಾನೋ ರೊನಾಲ್ಡೋ ಪಡೆದುಕೊಂಡಿದ್ದಾರೆ. ಲೌಸನ್ನೆ ಡೈಮಂಡ್ ಲೀಗ್ ಕೂಟದಲ್ಲಿ ನೀರಜ್ ಚೋಪ್ರಾ ಎಷ್ಟನೇ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ? Which rank did Neeraj Chopra secure in the Lausanne Diamond League? ಉತ್ತರ ಆಪ್ಷನ್ 1, ಎರಡನೇ ಸ್ಥಾನ. ಭಾರತದ ಸ್ಟಾರ್ ಜಾವೆಲಿನ್ ಎಸೆತಗಾರ ನೀರಜ್ ಚೋಪ್ರಾ ಅವರು ಲೌಸನ್ನೆ ಡೈಮಂಡ್ ಲೀಗ್ ಕೂಟದಲ್ಲಿ ಎರಡನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಆಂಡರ್ಸನ್ ಪೀಟರ್ಸ್ ಮೊದಲನೇ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಮುಂದಿನ ಪ್ರಶ್ನೆ ಗಮನಿಸಿ. ಉಕ್ರೇನ್ ದೇಶಕ್ಕೆ ಭೇಟಿ ನೀಡಿರುವಂತಹ ಮೊದಲ ಭಾರತೀಯ ಪ್ರಧಾನಿ ಯಾರು? Who is the first Indian Prime Minister made a state visit to Ukraine? ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಆಗಸ್ಟ್ ತಿಂಗಳ ಮಾಸಪತ್ರಿಕೆಯನ್ನ ಪೋಸ್ಟ್ ಮೂಲಕ ಪಡಿಬೇಕಂದ್ರೆ 9380463196 ಈ ನಂಬರ್ಗೆ ಮೆಸೇಜ್ ಮಾಡಿ. ಹಾಗೂ ನಿಮಗೆ ಎಕನಾಮಿಕ್ ಸರ್ವೆ ಹಾಗೂ ಬಜೆಟ್ನ ಪುಸ್ತಕ ಉಚಿತವಾಗಿ ಲಭ್ಯ ಇರುತ್ತೆ ಇದರ ಜೊತೆಗೆ. ಇದರ ಉತ್ತರ ಆಪ್ಷನ್ 3, ನರೇಂದ್ರ ಮೋದಿ. 3 ದಶಕಗಳ ಹಿಂದೆ ಉಕ್ರೇನ್ಗೆ ಉಭಯ ದೇಶಗಳ ಸಂಬಂಧ ಸ್ಥಾಪಿಸಿದ ನಂತರ ನರೇಂದ್ರ ಮೋದಿ ಅವರು ಉಕ್ರೇನ್ ದೇಶಕ್ಕೆ ಭೇಟಿ ನೀಡಿರುವಂತಹ ಮೊದಲ ಭಾರತೀಯ ಪ್ರಧಾನಿಯಾಗಿದ್ದಾರೆ. ಮೋದಿ ಮತ್ತು ಉಕ್ರೇನ್ ಅಧ್ಯಕ್ಷ ವೊಲೋಡಿಮಿರ್ ಜೆಲೆನ್ಸ್ಕಿ ಕೈವ್ನ ಓಯಸಿಸ್ ಆಫ್ ಪೀಸ್ ಪಾರ್ಕ್ನಲ್ಲಿರುವಂತಹ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಅವರ ಪ್ರತಿಮೆಗೆ ಮೋದಿಯವರು ಮಾಲಾರ್ಪಣೆ ಮಾಡಿದ್ದಾರೆ.
ಭೀಷ್ಮ ಕ್ಯೂಬ್ ನೋಡಿ, ಭೀಷ್ಮ ಕ್ಯೂಬ್, ಭೀಷ್ಮನ ವಿಸ್ತೃತ ರೂಪ ಏನು ಅಂತ ಪರೀಕ್ಷೆಯಲ್ಲಿ 100% ಪರೀಕ್ಷೆಯಲ್ಲಿ ಪ್ರಶ್ನೆ ಬರುತ್ತೆ. ಭೀಷ್ಮ ಇದರ ವಿಸ್ತೃತ ರೂಪ Bharat Health Initiative for Sahayog Hita and Maitri. Very important. Bhishma cube. ಉಕ್ರೇನ್ಗೆ ಭೇಟಿ ನೀಡಿರುವಂತಹ ಪ್ರಧಾನಿ ಮೋದಿ ಅವರು ವ್ಯಾಪಕವಾದ ಮಾನವೀಯ ಬೆಂಬಲದ ವಾಗ್ದಾನವನ್ನ ಅಲ್ಲಿ ಮಾಡಿದ್ದಾರೆ ಮತ್ತು ಉಕ್ರೇನ್ ಸರ್ಕಾರಕ್ಕೆ 4 ಭೀಷ್ಮ ಕ್ಯೂಬ್ಗಳನ್ನು ಹಸ್ತಾಂತರಿಸಿದ್ದಾರೆ. ಏನು ಭೀಷ್ಮ ಕ್ಯೂಬ್ಗಳು? ಭೀಷ್ಮ ಕ್ಯೂಬ್ಗಳು ಭಾರತದ ಪ್ರಾಜೆಕ್ಟ್ ಆರೋಗ್ಯ ಮೈತ್ರಿಯ ಭಾಗವಾಗಿದ್ದು, ಇದು ಕೂಡ very very important. Okay, star mark ಹಾಕಿಟ್ಕೊಳ್ಳಿ. ಭೀಷ್ಮ ಕ್ಯೂಬ್ಗಳು ಯಾವ ಒಂದು ಮೈತ್ರಿಯ ಭಾಗ ಅಂದ್ರೆ, ಯಾವ ಪ್ರಾಜೆಕ್ಟ್ನ ಭಾಗ ಅಂದ್ರೆ ಆರೋಗ್ಯ ಮೈತ್ರಿಯ ಭಾಗ. ಸಂಘರ್ಷದ ವಲಯಗಳು ಮತ್ತು ವಿಪತ್ತು ಪೀಡಿತ ಪ್ರದೇಶಗಳಲ್ಲಿ ತ್ವರಿತ ನಿಯೋಜನೆಗಾಗಿ ವಿನ್ಯಾಸಗೊಳಿಸಲಾಗಿರುವಂತಹ ಹೊಸ ಮತ್ತು ಕಾಂಪ್ಯಾಕ್ಟ್ ಅಂದ್ರೆ ಚಿಕ್ಕದಾಗಿರುವಂತಹ ಘಟಕಗಳಾಗಿವೆ. ಪ್ರತಿ ಕ್ಯೂಬ್ 20 ಕೆಜಿ ತೂಕದವರೆಗೆ ಅಗತ್ಯ ಔಷಧಗಳು, ವೈದ್ಯಕೀಯ ಉಪಕರಣಗಳು ಮತ್ತು ಸರಬರಾಜುಗಳೊಂದಿಗೆ ತುಂಬಿರುತ್ತವೆ. ಈ ಕ್ಯೂಬ್ಗಳನ್ನು ವಿವಿಧ ವೈದ್ಯಕೀಯ ತುರ್ತು ಸ್ಥಿತಿಗಳನ್ನು ಪರಿಹರಿಸಲು ಆಯೋಜನೆ ಮಾಡಲಾಗಿದೆ. ಗಾಳಿ, ಸಮುದ್ರ, ಭೂಮಿ ಅಥವಾ ಡ್ರೋನ್ಗಳ ಮೂಲಕ ಇವುಗಳನ್ನು ಸುಲಭವಾಗಿ ಸಾಗಿಸಬಹುದಾಗಿದೆ. ಅಂದರೆ ಯುದ್ಧ ಪೀಡಿತ ಉಕ್ರೇನ್ನಲ್ಲಿ ಸೋಲ್ಜರ್ಸ್ಗಳಿಗೆ, ಅಲ್ಲಿನ ನಾಗರಿಕರಿಗೆ ಏನಾದರೂ ಆದರೆ ಸಡನ್ ಆಗಿ ಈ ಭೀಷ್ಮ ಕ್ಯೂಬ್ಗಳು ಹೆಲ್ಪ್ಗೆ ಬರುತ್ತೆ. ಈ ಕ್ಯೂಬ್ಗಳಲ್ಲಿ ನೀವು ಸರ್ಜರಿ ಮಾಡಬಹುದಾದಂತಹ ಉಪಕರಣಗಳನ್ನು ಕೂಡ ನೀವು ಇಟ್ಕೊಂಡು ಹೋಗಬಹುದಾಗಿದೆ. ತುಂಬಾ ಫಾಸ್ಟ್ ಆಗಿ ಇವು ಹೆಲ್ಪ್ಗೆ ಬರುತ್ತೆ. ಇದು ಯಾವ ಭಾಗ ಅಂದ್ರೆ ಪ್ರಾಜೆಕ್ಟ್ ಭಾರತದ ಪ್ರಾಜೆಕ್ಟ್ ಆರೋಗ್ಯ ಮೈತ್ರಿಯ ಭಾಗವಾಗಿದೆ. ಈಗಾಗಲೇ ಭೀಷ್ಮನ ವಿಸ್ತೃತ ರೂಪ ನಿಮಗೆ ತಿಳಿಸಿದ್ದೀವಿ. ಭೀಷ್ಮ ಅಂದ್ರೆ Bharat Health Initiative for Sahayog Hita and Maitri. ಇಲ್ಲಿ ಚಿತ್ರದಲ್ಲಿ ನಿಮಗೆ ಕಾಣ್ತಾ ಇದೆ, ಇವೆಲ್ಲ ಭೀಷ್ಮ ಕ್ಯೂಬ್ಗಳು. ವೊಲೋಡಿಮಿರ್ ಜೆಲೆನ್ಸ್ಕಿ, ಭಾರತದ ಪ್ರಧಾನಿ ಮೋದಿಯವರು. ಅಮೆರಿಕದ ಮೂರನೇ ಅತಿ ಎತ್ತರದ ಪ್ರತಿಮೆಯಾಗಿರುವಂತಹ ಹನುಮ ಪ್ರತಿಮೆಯನ್ನ ಯಾವ ಸ್ಥಳದಲ್ಲಿ ನಿರ್ಮಿಸಲಾಗಿದೆ? The third tallest statue of Hanuman in America is built at which place? ಉತ್ತರ ಆಪ್ಷನ್ 3, ಟೆಕ್ಸಾಸ್ನಲ್ಲಿ. ಓಕೆ, ಚಿತ್ರದಲ್ಲಿ ಗಮನಿಸಬಹುದು, ಟೆಕ್ಸಾಸ್ನಲ್ಲಿ ಹನುಮನ ಪ್ರತಿಮೆಯನ್ನ ನಿರ್ಮಾಣ ಮಾಡಲಾಗಿದೆ. ಅಮೆರಿಕದ ಟೆಕ್ಸಾಸ್ನಲ್ಲಿ 90 ಅಡಿ ಎತ್ತರದ ಹನುಮಾನ್ ಪ್ರತಿಮೆಯನ್ನ ಅನಾವರಣಗೊಳಿಸಲಾಗಿದೆ. ಇದು ಅಮೆರಿಕ ಖಂಡದ ಮೂರನೇ ಅತಿ ಎತ್ತರದ ಪ್ರತಿಮೆ ಎಂಬ ಕೀರ್ತಿಗೆ ಪಾತ್ರವಾಗಿದೆ. ಟೆಕ್ಸಾಸ್ನ ಹೌಸ್ಟನ್ ಸಿಟಿಯಲ್ಲಿ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನಾ ವಿಧಿ ವಿದ್ಯುಕ್ತವಾಗಿ ನೆರವೇರಿದೆ. ಅಮೆರಿಕದ ಪ್ರಥಮ ಅತ್ಯಂತ ಎತ್ತರದ ವಿಗ್ರಹ ಯಾವುದಂದ್ರೆ ಲಿಬರ್ಟಿ ಅಥವಾ ಸ್ವಾತಂತ್ರ್ಯದ ಪ್ರತಿಮೆ. ಇದು 151 ಅಡಿಗಳಷ್ಟು ಎತ್ತರವಾಗಿದೆ. ಫ್ಲೋರಿಡಾದಲ್ಲಿರುವಂತಹ 110 ಅಡಿ ಎತ್ತರದ ಪೆಗಾಸಸ್ ಅಂಡ್ ಡ್ರ್ಯಾಗನ್ ವಿಗ್ರಹ ಎರಡನೇ ಅತಿ ಎತ್ತರದ ವಿಗ್ರಹ. ಈ ಹನುಮಾನ್ ಪ್ರತಿಮೆ ಟೆಕ್ಸಾಸ್ನಲ್ಲಿ 90 ಅಡಿ ಎತ್ತರ ಇದ್ದು, ಇದು ಮೂರನೇ ಅತಿ ಎತ್ತರದ ಪ್ರತಿಮೆ ಎನಿಸಿಕೊಂಡಿದೆ. ಇದುವರೆಗೆ 88.6 ಅಡಿ ಎತ್ತರದ Our Lady of the Rockies ತೃತೀಯ ಸ್ಥಾನದಲ್ಲಿತ್ತು. ಈಗ ತೃತೀಯ ಸ್ಥಾನ ಹನುಮಾನ್ ವಿಗ್ರಹಕ್ಕೆ ಬಂದಿದೆ. ಈ ಒಂದು ಲೇಡಿ ನಾಲ್ಕನೇ ಸ್ಥಾನಕ್ಕೆ ಹೋಗಿದೆ.
ತಮಿಳು ನಟ ವಿಜಯ್ ಸ್ಥಾಪಿಸಿರುವಂತಹ ನೂತನ ರಾಜಕೀಯ ಪಕ್ಷದ ಹೆಸರೇನು? What is the name of the new political party founded by Tamil actor Vijay? ನೋಡಿ, ಧಾರವಾಡದಲ್ಲಿರುವಂತಹ ಸ್ಟೂಡೆಂಟ್ಗಳು ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆ ಎಲ್ಲಿ ಸಿಗುತ್ತೆ ಅಂತಂದ್ರೆ, ಧಾರವಾಡದಲ್ಲಿ ಸಪ್ತಾಪುರ ಬಾವಿಯಲ್ಲಿ ನವಚೇತನ ಬುಕ್ ಸ್ಟಾಲು, ಆಮೇಲೆ ಶ್ರೀನಗರ್ ಸರ್ಕಲ್ ಅಲ್ಲಿ ಗಣೇಶ್ ವಾಚ್ ಸೆಂಟರ್ ಅಂತ ಇದೆ, ಅಲ್ಲಿ ಸಿಗುತ್ತೆ. ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕ್ ಅಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಂತ ಇದೆ, ಅಲ್ಲಿ ನಮ್ಮ ಮಾಸಪತ್ರಿಕೆಗಳು ಸಿಗುತ್ತವೆ. ಇದರ ಉತ್ತರ ಆಪ್ಷನ್ 4, ತಮಿಳಗ ವೇಟ್ರಿ ಕಳಗಂ. ಇದು ತಮಿಳು ನಟ ವಿಜಯ್ ಸ್ಥಾಪಿಸಿರುವಂತಹ ನೂತನ ರಾಜಕೀಯ ಪಕ್ಷದ ಹೆಸರಾಗಿದೆ. ತಮಿಳು ಚಿತ್ರರಂಗದ ಜನಪ್ರಿಯ ನಟ, ನಿರ್ಮಾಪಕ, ಇಳೆಯ ದಳಪತಿ ಬಿರುದಿನ ವಿಜಯ್, ಇಳೆಯ ದಳಪತಿ ಅಂದ್ರೆ ತಲಪತಿ ವಿಜಯ್ ಅವರು ಇತ್ತೀಚೆಗೆ ತಮ್ಮ ತಮಿಳಗ ವೇಟ್ರಿ ಕಳಗಂ TVK ರಾಜಕೀಯ ಪಕ್ಷದ ಧ್ವಜ ಮತ್ತು ಚಿಹ್ನೆಯನ್ನ ಅಧಿಕೃತವಾಗಿ ಲಾಂಚ್ ಮಾಡಿದ್ದಾರೆ. ಪಣಿಯೂರ್ನಲ್ಲಿರುವಂತಹ ತಮ್ಮ ಪಕ್ಷದ ಕಚೇರಿಯಲ್ಲಿ ಧ್ವಜದ ಚಿಹ್ನೆ ಬಿಡುಗಡೆಗೊಳಿಸಿದ್ದಾರೆ. ಬಳಿಕ ಪಕ್ಷದ ಅಧಿಕೃತ ಹಾಡನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಕುಂಕುಮ ಮತ್ತು ಹಳದಿ ಬಣ್ಣದ ಧ್ವಜದಲ್ಲಿ ಆನೆ ಮತ್ತು ನವಿಲು ಚಿತ್ರವಿದ್ದು ಮಧ್ಯದಲ್ಲಿ ನಕ್ಷತ್ರಗಳಿವೆ. 2024ರ ಫೆಬ್ರವರಿಯಲ್ಲಿ ಈ ತಮಿಳಗ ವೇಟ್ರಿ ಕಳಗಂ ಪಕ್ಷ ಸ್ಥಾಪನೆ ಮೂಲಕ ನಟ ವಿಜಯ್ ರಾಜಕೀಯವನ್ನ ಪ್ರವೇಶ ಮಾಡಿದ್ದರು. ಮುಂದಿನ ಪ್ರಶ್ನೆ ಗಮನಿಸಿ. ಇತ್ತೀಚೆಗೆ ನಿವೃತ್ತಿ ಘೋಷಣೆ ಮಾಡಿರುವಂತಹ ಶಿಖರ್ ಧವನ್ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? Shikhar Dhawan, who announced his retirement recently, is associated with which sports? ಉತ್ತರ ಆಪ್ಷನ್ 2, ಕ್ರಿಕೆಟ್. ಭಾರತೀಯ ಕ್ರಿಕೆಟ್ನ ವೈಟ್ ಬಾಲ್ ಓಪನರ್ ಶಿಖರ್ ಧವನ್ 38ನೇ ವಯಸ್ಸಿನಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಅಧಿಕೃತವಾಗಿ ನಿವೃತ್ತಿಯನ್ನು ಘೋಷಣೆ ಮಾಡಿದ್ದಾರೆ. ಧವನ್ ಮತ್ತು ರೋಹಿತ್ ಶರ್ಮಾ ಅವರ ಜೋಡಿ ಸಚಿನ್ ತೆಂಡೂಲ್ಕರ್ ಮತ್ತು ಸೌರವ್ ಗಂಗೂಲಿ ನಂತರ ODIಗಳಲ್ಲಿ ಎರಡನೇ ಅತ್ಯಂತ ಯಶಸ್ವಿ ಆರಂಭಿಕ ಜೋಡಿಯಾಗಿತ್ತು. ದೀನ್ ದಯಾಳ್ ಸ್ಪರ್ಶ್ ಯೋಜನೆ ಯಾವ ಇಲಾಖೆಗೆ ಸಂಬಂಧಿಸಿದೆ? Deen Dayal Sparsh scheme is related to which department? ನೋಡಿ, ಕೋಲಾರ ಜಿಲ್ಲೆ KGF Kolar ಜಿಲ್ಲೆಯಲ್ಲಿ ರಮ್ಯಾ ಬುಕ್ ಸ್ಟೋರ್ ಅಲ್ಲಿ ಆಗಸ್ಟ್ ತಿಂಗಳ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಇದರ ಉತ್ತರ ಆಪ್ಷನ್ 1, ಅಂಚೆ ಇಲಾಖೆ. ಕೇಂದ್ರ ಸಂವಹನ ಸಚಿವಾಲಯದ ಅಡಿಯಲ್ಲಿ ಅಂಚೆ ಇಲಾಖೆಯು ಭಾರತದಾದ್ಯಂತ ವಿದ್ಯಾರ್ಥಿಗಳಲ್ಲಿ ಅಂಚೆ ಚೀಟಿ ಸಂಗ್ರಹಣೆಯಲ್ಲಿ ಸಂಶೋಧನೆ ಮತ್ತು ವಿದ್ಯಾರ್ಥಿ ವೇತನವನ್ನು ಉತ್ತೇಜಿಸಲು ದೀನ್ ದಯಾಳ್ ಸ್ಪರ್ಶ ಯೋಜನೆಯನ್ನು ಪ್ರಾರಂಭಿಸಿದೆ. ಈ ಯೋಜನೆಯನ್ನ 6ರಿಂದ 9ನೇ ತರಗತಿಯ ವಿದ್ಯಾರ್ಥಿಗಳನ್ನ ಅಂಚೆ ಚೀಟಿ ಸಂಗ್ರಹಿಸಲು, ಅಂಚೆ ಚೀಟಿಗಳ ಸಂಗ್ರಹಣೆ ಮತ್ತು ಅಧ್ಯಯನವನ್ನು ಮುಂದುವರಿಸಲು ಪ್ರೋತ್ಸಾಹಿಸಲು ಶಾಲಾ ಮಟ್ಟದ ಅಂಚೆ ಚೀಟಿಗಳ ಕ್ಲಬ್ ಮೂಲಕ ವಿದ್ಯಾರ್ಥಿ ವೇತನ ಮತ್ತು ಮಾರ್ಗದರ್ಶನವನ್ನು ನೀಡುವಂತಹ ಮೂಲಕ ಪ್ರಾರಂಭಿಸಿದೆ. ಈ ಯೋಜನೆಯು ಮಕ್ಕಳಲ್ಲಿ ಅಂಚೆ ಚೀಟಿ ಸಂಗ್ರಹದ ಹವ್ಯಾಸವನ್ನು ಬೆಳೆಸುವ ಗುರಿಯನ್ನು ಹೊಂದಿದೆ. ರಾಷ್ಟ್ರವ್ಯಾಪಿ 920 ವಿದ್ಯಾರ್ಥಿ ವೇತನವನ್ನು ನೀಡಲಿದ್ದು, ವರ್ಷಕ್ಕೆ 6,000 ರೂಪಾಯಿ ವೇತನವನ್ನು ತ್ರೈಮಾಸಿಕವಾಗಿ ಪಾವತಿಸಲಾಗುತ್ತದೆ. ಸುಭದ್ರಾ ಯೋಜನೆ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Subhadra Yojana pertains to which state?
ಉತ್ತರ ಆಪ್ಷನ್ 4, ಇದು ಒಡಿಶಾ ರಾಜ್ಯದ್ದು. ಒಡಿಶಾ ಮುಖ್ಯಮಂತ್ರಿ ಮೋಹನ್ ಮಾಝಿ ಅವರು ಮಹತ್ವದ ಉಪಕ್ರಮವಾಗಿರುವಂತಹ ಸುಭದ್ರ ಯೋಜನೆಯನ್ನು ಅನಾವರಣಗೊಳಿಸಿದ್ದಾರೆ. ಈ ಯೋಜನೆಯು ಮುಂದಿನ 5 ವರ್ಷಗಳಲ್ಲಿ 21ರಿಂದ 60 ವರ್ಷ ವಯಸ್ಸಿನ 1 ಕೋಟಿ ಮಹಿಳೆಯರಿಗೆ 50,000 ರೂಪಾಯಿಯನ್ನು ನೀಡುತ್ತದೆ. ರಾಖಿ ಪೂರ್ಣಿಮಾ ಮತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನದಂದು ತಲಾ 5,000 ರೂಪಾಯಿನಂತೆ ಎರಡು ಪಾವತಿಗಳಾಗಿ ವಿಂಗಡಿಸಿ 10,000 ವಾರ್ಷಿಕ ಕಂತುಗಳಲ್ಲಿ ಹಣವನ್ನು ವಿತರಿಸಲಾಗುತ್ತದೆ. ಸುಭದ್ರ ಯೋಜನೆಯು 2024-25ನೇ ಹಣಕಾಸು ವರ್ಷದಿಂದ ಪ್ರಾರಂಭವಾಗಿ 2028-29ರವರೆಗೆ ಮುಂದುವರಿಯುತ್ತದೆ. ಅಂದರೆ ಅವರ ಅಧಿಕಾರ ಇರೋವರೆಗೂ. ಅರ್ಹ ಮಹಿಳೆಯರು 50,000 ರೂಪಾಯಿಯನ್ನ 5 ವಾರ್ಷಿಕ ಕಂತುಗಳಲ್ಲಿ ಪಡಿತಾರೆ. ಜಾಗತಿಕ ಆಸ್ತಿ ಬೆಲೆ ಸೂಚ್ಯಂಕದಲ್ಲಿ ಯಾವ ನಗರ ಎರಡನೇ ಸ್ಥಾನದಲ್ಲಿದೆ? Which city rank second in global property price index? ಉತ್ತರ ಆಪ್ಷನ್ 2, ಮುಂಬೈನಲ್ಲಿ. ನೈಟ್ ಫ್ರಾಂಕ್ ವರದಿಯ ಪ್ರಕಾರ ಜೂನ್ ತ್ರೈಮಾಸಿಕದಲ್ಲಿ ಅವಿಭಾಜ್ಯ ವಸತಿ ಆಸ್ತಿಗಳ ವಾರ್ಷಿಕ ಬೆಲೆ ಏರಿಕೆಯಲ್ಲಿ ಜಾಗತಿಕವಾಗಿ 44 ನಗರಗಳ ಪೈಕಿ ಮುಂಬೈ ಮತ್ತು ದೆಹಲಿ ಕ್ರಮವಾಗಿ 2 ಮತ್ತು 3ನೇ ಸ್ಥಾನಗಳಲ್ಲಿವೆ. ಬೆಂಗಳೂರು ನಗರ 15ನೇ ಸ್ಥಾನದಲ್ಲಿದೆ. ಮನಿಲಾ ನಗರ ಮೊದಲ ಸ್ಥಾನದಲ್ಲಿದೆ. UPSನ ವಿಸ್ತೃತ ರೂಪ ಏನು? What is the extended form of UPS? ಉತ್ತರ ಯೂನಿಫೈಡ್ ಪೆನ್ಷನ್ ಸ್ಕೀಮ್. ನೋಡಿ, ವೆರಿ ಇಂಪಾರ್ಟೆಂಟ್, ಅದಕ್ಕೆ ದೊಡ್ಡ ಸ್ಕ್ರೀನಲ್ಲಿ ಕೊಡ್ತಾ ಇದ್ದೀವಿ. UPS ನ ವಿಸ್ತೃತ ರೂಪ ಏನು ಅಂತ ಪರೀಕ್ಷೆಯಲ್ಲಿ ಕಡ್ಡಾಯವಾಗಿ ಪ್ರಶ್ನೆ ಕೇಳಬೇಕು. Unified pension scheme very very important, ತುಂಬಾ ನ್ಯೂಸ್ ಅಲ್ಲಿ ಇದೆ. ಸರ್ಕಾರಿ ನೌಕರರಿಗೆ ನಿವೃತ್ತಿ ಪ್ರಯೋಜನಗಳನ್ನು ಹೆಚ್ಚಿಸುವ ಸಲುವಾಗಿ ಕೇಂದ್ರ ಸರ್ಕಾರವು ಏಕೀಕೃತ ಪಿಂಚಣಿ ಯೋಜನೆ ಅಥವಾ UPSಗೆ ಅನುಮೋದನೆ ನೀಡಿದೆ. ಈ ಹೊಸ ಯೋಜನೆಯು ಸರಿಸುಮಾರು 23 ಲಕ್ಷ ಸರ್ಕಾರಿ ನೌಕರರಿಗೆ ಪ್ರಯೋಜನವನ್ನ ನೀಡುತ್ತದೆ ಮತ್ತು ಅಸ್ತಿತ್ವದಲ್ಲಿರುವಂತಹ ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆ ಅಥವಾ NPSಗೆ ಪರ್ಯಾಯವಾಗಿ ಇದು ಕಾರ್ಯವನ್ನು ನಿರ್ವಹಿಸುತ್ತದೆ. ಈ ಪಿಂಚಣಿ ಯೋಜನೆಯು 25 ವರ್ಷಗಳ ಕನಿಷ್ಠ ಅರ್ಹತಾ ಸೇವೆಯನ್ನು ಪೂರ್ಣಗೊಳಿಸಿದ ಉದ್ಯೋಗಿಗಳು ನಿವೃತ್ತಿಗೆ ಹಿಂದಿನ 12 ತಿಂಗಳುಗಳಲ್ಲಿ ಪಡೆದ ಸರಾಸರಿ ಮೂಲ ವೇತನದ 50ರಷ್ಟು ಪಿಂಚಣಿಗೆ ಅರ್ಹರಾಗಿರುತ್ತಾರೆ. ಇದರಲ್ಲಿ ಕಡಿಮೆ ಸೇವಾ ಅವಧಿಯನ್ನು ಹೊಂದಿರುವವರಿಗೆ ಅನುಪಾತದ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಕನಿಷ್ಠ 10 ವರ್ಷಗಳ ಸೇವೆಯನ್ನು ಹೊಂದಿರುವಂತಹ ಉದ್ಯೋಗಿಗಳು ತಮ್ಮ ಸೇವೆಯ ವರ್ಷಗಳಿಗೆ ಅನುಗುಣವಾಗಿ ಕಡಿಮೆ ದರದಲ್ಲಿಯಾದರೂ ಪಿಂಚಣಿ ಪ್ರಯೋಜನಗಳಿಗೆ ಅರ್ಹರಾಗಿರುತ್ತಾರೆ. UPS ಯೋಜನೆಯು ತಿಂಗಳಿಗೆ 10,000 ರೂಪಾಯಿ ಕನಿಷ್ಠ ಪಿಂಚಣಿಯನ್ನು ಹೊಂದಿದೆ. ಈ ಪ್ರಯೋಜನವು ಕನಿಷ್ಠ 10 ವರ್ಷಗಳ ಸೇವೆಯನ್ನು ಪೂರ್ಣಗೊಳಿಸಿದ ಮತ್ತು ನಿವೃತ್ತಿಯನ್ನು ತಲುಪಿದ ಉದ್ಯೋಗಿಗಳಿಗೆ ಲಭ್ಯವಿರುತ್ತದೆ. ಈ ಯೋಜನೆಯು ಏಪ್ರಿಲ್ 1, 2025ರಿಂದ ಜಾರಿಗೆ ಬರಲಿದೆ. ಈ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್, ಪರೀಕ್ಷೆಯಲ್ಲಿ ಕೇಳ್ತಾರೆ.
ಈ ಒಂದು ಸ್ಕೀಮ್ ಯಾವಾಗಿಂದ ಜಾರಿಯಾಗಲಿದೆ ಅಂತ. ಆದಾಗ್ಯೂ ಇದರ ಪ್ರಯೋಜನಗಳು ಈಗಾಗಲೇ ನಿವೃತ್ತಿ ಹೊಂದಿರುವವರಿಗೆ ಅಥವಾ ಮಾರ್ಚ್ 31, 2025ರವರೆಗೆ ನಿವೃತ್ತಿ ಹೊಂದುವವರಿಗೆ ಪೂರ್ವಾನ್ವಯವಾಗಿ ವಿಸ್ತರಿಸಲಿದೆ. ಪ್ರಸ್ತುತ ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆ NPS ಅನ್ನು ಹೊಂದಿದ ಚಂದಾದಾರರು ಮುಂದಿನ ಹಣಕಾಸು ವರ್ಷದಿಂದ UPSಗೆ ಬದಲಾಯಿಸುವಂತಹ ಆಯ್ಕೆಯನ್ನು ಕೂಡ ಹೊಂದಿರುತ್ತಾರೆ. UPS ಯಾವಾಗ ಆರಂಭ ಆಗಲಿದೆ? ಏಪ್ರಿಲ್ 1, 2025ರಿಂದ ಜಾರಿಗೆ ಬರಲಿದೆ. ಜಸ್ಟಿಸ್ ಹೇಮಾ ಸಮಿತಿ ವರದಿ ಬಿಡುಗಡೆ ಮಾಡಿರುವಂತಹ ರಾಜ್ಯ ಸರ್ಕಾರ ಯಾವುದು? Which state government has released Justice Hema Committee report? ಉತ್ತರ ಆಪ್ಷನ್ 2, ಕೇರಳ. ಗೌಪ್ಯತೆಯ ಕಾರಣಕ್ಕಾಗಿ ಕೇರಳ ಸರ್ಕಾರವು ಸುಮಾರು 5 ವರ್ಷಗಳ ನಂತರ ನ್ಯಾಯಮೂರ್ತಿ ಹೇಮಾ ಸಮಿತಿ ವರದಿಯನ್ನು ಬಿಡುಗಡೆ ಮಾಡಿದೆ. ಮಲಯಾಳಂ ನಟಿಯೊಬ್ಬರ ಅಪಹರಣ ಮತ್ತು ಲೈಂಗಿಕ ದೌರ್ಜನ್ಯದ ನಂತರ ಜುಲೈ 2017ರಲ್ಲಿ ಸಮಿತಿಯನ್ನು ಸ್ಥಾಪನೆ ಮಾಡಲಾಗಿತ್ತು. ಈ ವರದಿಯು ಮಲಯಾಳಂ ಚಿತ್ರೋದ್ಯಮದಲ್ಲಿ ಲೈಂಗಿಕ ಕಿರುಕುಳ ಮತ್ತು ಲಿಂಗ ಅಸಮಾನತೆಯನ್ನು ತನಿಖೆ ಮಾಡುವಂತಹ ಗುರಿಯನ್ನು ಹೊಂದಿತ್ತು. ಈ ಪ್ರಕರಣವು ಉದ್ಯಮದಲ್ಲಿ ಮಹಿಳೆಯರ ವಿರುದ್ಧದ ತಾರತಮ್ಯದ ವಿಶಾಲ ಸಮಸ್ಯೆಗಳನ್ನು ಎತ್ತಿ ತೋರಿಸಿದೆ. ಕಲಮೆಜುತು ಅಂದ್ರೆ ಏನು? What is Kalamezhuthu? ಉತ್ತರ ಆಪ್ಷನ್ 1, ಇದೊಂದು ಸಾಂಪ್ರದಾಯಿಕ ಕಲಾ ಪ್ರಕಾರವಾಗಿದೆ. ಕೇರಳದ ಕೊಚ್ಚಿಯಲ್ಲಿ ಮಲಯಾಳಂ ಇಲಾಖೆಯು ಇತ್ತೀಚೆಗೆ ಕಲಮೆಜುತು ಕಾರ್ಯಾಗಾರವನ್ನು ಆರಂಭಿಸಿದೆ. ಕಲಮೆಜುತು ಅನ್ನ ಧೂಲಿ ಚಿತ್ರಂ ಅಥವಾ ಕಲಾಪತ್ತು ಎಂದು ಕರೆಯಲ್ಪಡುವಂತಹ ಕೇರಳದ ಸಾಂಪ್ರದಾಯಿಕ ನೆಲದ ಚಿತ್ರಕಲೆ ಕಲಾ ಪ್ರಕಾರವಾಗಿದೆ. ಕಾಡಿ ಅಯ್ಯಪ್ಪನ್ ಮತ್ತು ವೆಟ್ಟಕೋರು ಮಕನ್ ಮುಂತಾದ ದೇವರುಗಳನ್ನು ಪೂಜಿಸಲು ಇದನ್ನ ಆಚರಣೆಗಳಲ್ಲಿ ನಡೆಸಲಾಗುತ್ತದೆ. ಆಚರಣೆಗಳ ಕೊನೆಯಲ್ಲಿ ಸಂಗೀತದ ಪಕ್ಕ ವಾದ್ಯದೊಂದಿಗೆ ರೇಖಾಚಿತ್ರಗಳನ್ನು ಅಳಿಸಲಾಗುತ್ತದೆ. ರೇಖಾಚಿತ್ರಗಳಿಗೆ ಸಸ್ಯಗಳಿಂದ ನೈಸರ್ಗಿಕ ಬಣ್ಣಗಳನ್ನು ಬಳಸಲಾಗುತ್ತದೆ. ಕಲಾವಿದರು ಸಾಮಾನ್ಯವಾಗಿ ಕುರುಪ್ಗಳು, ತೆಯ್ಯಂಪಾಡಿ ನಂಬಿಯಾರುಗಳು ಮತ್ತು ತೀಯಾಡಿ ಉನ್ನಿಸ್ನಂತಹ ಸಮುದಾಯಗಳಿಂದ ಭಾಗವಹಿಸುತ್ತಾರೆ. ದುಂಬೂರ್ ಅಣೆಕಟ್ಟು ಯಾವ ರಾಜ್ಯದಲ್ಲಿದೆ? Dumbur Dam is located in which state? ಉತ್ತರ ಆಪ್ಷನ್ 3, ತ್ರಿಪುರಾದಲ್ಲಿದೆ. ಗುಮ್ತಿ ನದಿಗೆ ತ್ರಿಪುರಾದ ದುಂಬೂರು ಅಣೆಕಟ್ಟು ನೀರು ಬಿಟ್ಟುವುದರಿಂದ ಪೂರ್ವ ಬಾಂಗ್ಲಾದೇಶದಲ್ಲಿ ಪ್ರವಾಹ ಉಂಟಾಗಿದೆ ಎಂಬ ಹೇಳಿಕೆಯನ್ನು ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ನಮ್ಮ ಭಾರತದ್ದು ನಿರಾಕರಣೆ ಮಾಡಿದೆ. ಗುಮ್ಟಿ ನದಿಯು ಭಾರತದ ತ್ರಿಪುರಾ ವ್ಯಾಪ್ತಿಯಿಂದ ಪ್ರಾರಂಭವಾಗುವ ಗಡಿಯಾಚೆಗಿನ ನದಿಯಾಗಿದೆ. ಈ ನದಿಯು ಬಾಂಗ್ಲಾದೇಶದ ಮೂಲಕ ಹರಿಯುತ್ತದೆ ಮತ್ತು ಇದು ದೌಡ್ಕಂಡಿ ಬಳಿ ಮೇಘನಾ ನದಿ ವ್ಯವಸ್ಥೆಯನ್ನ ಸೇರಿಕೊಳ್ಳುತ್ತದೆ. ಇತ್ತೀಚೆಗೆ 250 ಅಡಿ ಎತ್ತರದ ಆಕಾಶ ಗೋಪುರ ಅಥವಾ ಸ್ಕೈ ಡೆಕ್ ನಿರ್ಮಾಣ ಮಾಡಲು ಯಾವ ರಾಜ್ಯ ಸರ್ಕಾರ ತೀರ್ಮಾನಿಸಿದೆ? Which state government has decided to build a 250 feet high sky tower, sky deck recently?
ಉತ್ತರ ಆಪ್ಷನ್ 1 ಕರ್ನಾಟಕ. ಕರ್ನಾಟಕ ಸರ್ಕಾರವು ಬೆಂಗಳೂರು ನಗರವನ್ನು ಆಕರ್ಷಣೆಯ ಕೇಂದ್ರವನ್ನಾಗಿಸಲು, ಪ್ರವಾಸೋದ್ಯಮವನ್ನು ಉತ್ತೇಜಿಸಲು 250 ಅಡಿ ಎತ್ತರದ ಆಕಾಶ ಗೋಪುರ ಅಥವಾ ಸ್ಕೈ ಡೆಕ್ ನಿರ್ಮಾಣ ಮಾಡಲು ತೀರ್ಮಾನಿಸಿದೆ. ಒಟ್ಟು ಅಂದಾಜು 500 ಕೋಟಿ ರೂಪಾಯಿ ಮೊತ್ತದಲ್ಲಿ ಆಕಾಶ ಗೋಪುರ ನಿರ್ಮಿಸಲು ಸಚಿವ ಸಂಪುಟ ಸಭೆಯು ತಾತ್ವಿಕ ಅನುಮೋದನೆ ನೀಡಿದೆ. ಹೆಮ್ಮಿಗೆಪುರ ನೈಸ್ ರಸ್ತೆ ಕ್ಲೋವರ್ ಲೀಫ್ ಜಾಗವನ್ನ ಆಕಾಶ ಗೋಪುರ ನಿರ್ಮಾಣಕ್ಕೆ ಸೂಕ್ತ ಜಾಗ ಅಂತ ಗುರುತಿಸಲಾಗಿದೆ. ಓಕೆ, ಸ್ಮಾರ್ಟ್ ಸರ್ಕಲ್ನ ಆಗಸ್ಟ್ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಆಗಸ್ಟ್ ಮಾಸಪತ್ರಿಕೆಯೊಂದಿಗೆ ನಿಮಗೆ ಕೇಂದ್ರ ಸರ್ಕಾರದ ಆರ್ಥಿಕ ಸಮೀಕ್ಷೆ ಹಾಗೂ ಬಜೆಟ್ ಇದರ ಒಂದು ಬುಕ್ಲೆಟ್ ಫ್ರೀಯಾಗಿ ಸಿಗುತ್ತೆ. ಕೇಳಿ ಪಡೆದುಕೊಳ್ಳಿ. ಮಾರ್ಕೆಟಲ್ಲಿ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳ ಲಿಸ್ಟ್ ಅನ್ನ ಸ್ಕ್ರೀನ್ ಮೇಲೆ ಕೊಡಲಾಗಿದೆ, ನೋಡ್ಕೋಬಹುದು. ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಂತ ಹೊಸದಾಗಿ ಆಗಿದೆ. ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಲ್ಲಿ ನಮ್ಮ ಎಲ್ಲಾ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಎಲ್ಲಾ ತರಹದ ಪುಸ್ತಕಗಳು ಕೂಡ ಅಲ್ಲಿ ಲಭ್ಯ ಇರುತ್ತೆ. ಆ ಪುಸ್ತಕ ಮಳಿಗೆಗೆ ಭೇಟಿ ನೀಡಿ, ಬುಕ್ ಸ್ಟೋರ್ಗೆ ಭೇಟಿ ನೀಡಿ, ಪಾಪ್ಯುಲರ್ ಬುಕ್ ಹೌಸ್. ಆಮೇಲೆ ಇತ್ಯಾದಿ ಕಡೆಗಳಲ್ಲಿ ಧಾರವಾಡದಲ್ಲಿ ಈಗಾಗಲೇ ತಿಳಿಸಿರುವಂತೆ ದಾವಣಗೆರೆಯಲ್ಲಿ Shri Renuka books and stationery. Okay, ಎಲ್ಲ ಕಡೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಫೋನ್ ಸ್ಕ್ರೀನ್ ಅನ್ನ ರೊಟೇಟ್ ಮಾಡಿ ನೀಟಾಗಿ ನಿಮ್ಮ ಬುಕ್ ಸ್ಟೋರ್ ಯಾವುದನ್ನು ನೋಡ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಬುಕ್ ಸ್ಟೋರ್ ಯಾವುದು ಅಂತ ಗೊತ್ತಾಗ್ಲಿಲ್ಲ, ನಿಮ್ಮ ಹತ್ತಿರದ ಬುಕ್ ಸ್ಟೋರ್ ಯಾವುದು ಅಂತ ಗೊತ್ತಾಗ್ಲಿಲ್ಲ ಅಂದ್ರೆ ಈ ನಂಬರ್ಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ನಮ್ಮ ಊರಿದೆ, ಈ ಊರಿದೆ ಸರ್, ಇದರಲ್ಲಿ ಯಾವುದು ನಮ್ಮ ಬುಕ್ ಸ್ಟೋರ್ ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ರೆ ವಾಟ್ಸಪ್ಪಲ್ಲೂ ಕೂಡ ನಿಮಗೆ ಉತ್ತರವನ್ನ ಕೊಡ್ತಾರೆ. ಧನ್ಯವಾದ.